Praise the Lord. Greetings to you all in the name of our Lord and Savior Jesus Christ. Today's Bible verse, First Kings chapter seventeen, verse fourteen. For this is what the Lord, the God of Israel, says, The bowl will not run out of flour, or the jar run out of oil, before the day that I, the Lord, send rain. ಮೊದಲನೇ ಅರಸುಗಳು ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಚನ. ನಿನ್ನ ದೇವರಾದ ಯೆಹೋವನು ನಿನಗೆ ನಾನು ದೇಶಕ್ಕೆ ಮಳೆಯನ್ನು ಕಳುಹಿಸುವವರೆಗೆ ನಿನ್ನ ಮಡಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂದು ಹೇಳುತ್ತಾನೆ. ಈ ವಾಕ್ಯವನ್ನ ಅಂದು ಎಲಿಯ ಪ್ರವಾದಿಯು ಚಾರೆಪ್ತದಲ್ಲಿರುವ ಒಬ್ಬ ಸ್ತ್ರೀಗೆ ಹೇಳುತ್ತಾ ಇದ್ದಾರೆ. ಆದರೆ ಇವತ್ತು ದೇವರು ಈ ಮಾತನ್ನು ನನಗೂ ನಿನಗೂ ಹೇಳುತ್ತಾ ಇದ್ದಾರೆ. ಏನೆಂದರೆ, ನಿನ್ನ ಮಡಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ನಿನ್ನ ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಯಾವ ಕೊರತೆಯೂ ಇರುವುದಿಲ್ಲ ಎಂಬುದಾಗಿ ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಎಲಿಯ ಪ್ರವಾದಿ ಇದ್ದಾರೆ ಮತ್ತು ಚಾರೆಪ್ತ ಎನ್ನುವಂತಹ ಒಂದು ಊರಿನಲ್ಲಿ ಒಬ್ಬ ಸ್ತ್ರೀ ಇದ್ದಾಳೆ. ಆಕೆ ವಿಧವೆಯಾಗಿದ್ದಾಳೆ. ಆಕೆ ಮತ್ತು ಆಕೆಯ ಮಗನು ಜೀವಿಸುತ್ತಾ ಇದ್ದರು. ಆದರೆ ಆ ದೇಶದಲ್ಲಿ ಬರ ಬಂದಿತ್ತು. ಅವರು ಬಹಳ ಬಡವರಾಗಿದ್ದರು. ಅವರಿಗೆ ತಿನ್ನುವುದಕ್ಕೆ ಆಹಾರ ಇಲ್ಲದಾಯಿತು. ಅವರ ಕೈಯಲ್ಲಿ ಹಣವಿಲ್ಲದಾಯಿತು. ಅವರ ಮನೆಯಲ್ಲಿ ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಮಾತ್ರ ಇತ್ತು. ಆಗ ಆ ಸ್ತ್ರೀ ಆಲೋಚಿಸುತ್ತಾಳೆ, ನಾನು ಕಟ್ಟಿಗೆಗಳನ್ನ ಹೆಕ್ಕಿ ಆರಿಸಿ ತೆಗೆದುಕೊಂಡು ಬಂದು ನ ಅಡಿಗೆಯನ್ನ ಮಾಡಿ ನಾನು ಮತ್ತು ನನ್ನ ಮಗನು ತಿನ್ನಬೇಕು ಎಂಬುದಾಗಿ ಆಲೋಚಿಸುತ್ತಾಳೆ. ಹೀಗೆ ಆಕೆ ಕಟ್ಟಿಗೆಯನ್ನು ತರುವುದಕ್ಕೆ ಹೋದಾಗ ಅಲ್ಲಿ ಎಲಿಯ ಪ್ರವಾದಿ ಆಕೆಯನ್ನ ಸಂಧಿಸುತ್ತಾರೆ. ಆಕೆಗೆ ಕೂಗಿ ಕರೆದು ಈ ರೀತಿ ಹೇಳುತ್ತಾರೆ, ಅಮ್ಮ, ನನಗಾಗಿ ನೀರನ್ನ ತಂದುಕೊಡು ಎಂಬುದಾಗಿ. ಆ ಸ್ತ್ರೀ ಆಯ್ತು, ಯಾರೋ ಒಬ್ಬ ವ್ಯಕ್ತಿ ನೀರನ್ನು ಕೇಳ್ತಾ ಇದ್ದಾರೆ, ಕೊಟ್ಟರೆ ಆಯಿತು ಎಂಬುದಾಗಿ ಆಲೋಚಿಸಿ ಆಕೆ ನೀರನ್ನು ತರುವುದಕ್ಕೆ ಹೋಗುತ್ತಿರುವಾಗ ಎಲಿಯ ಪ್ರವಾದಿ ಮತ್ತೆ ತಿರುಗಿ ಆಕೆಯನ್ನ ಕರೆದು, ನೀನು ಬರುವಾಗ ನನಗೋಸ್ಕರ ಒಂದು ತುಂಡು ರೊಟ್ಟಿಯನ್ನು ತೆಗೆದುಕೊಂಡು ಬಾ ಎಂಬುದಾಗಿ ಹೇಳ್ತಾರೆ. ಆಗ ಆಕೆ ಆ ಮನುಷ್ಯನಿಗೆ ಈ ರೀತಿ ಹೇಳ್ತಾಳೆ, ನಿನ್ನ ದೇವರಾದ ಯೆಹೋವನಾಣೆ, ನನ್ನ ಹತ್ತಿರ ರೊಟ್ಟಿ ಇಲ್ಲ, ನನ್ನ ಹತ್ತಿರ ಮಡಿಕೆಯಲ್ಲಿ ಒಂದು ಹಿಡಿ ಹಿಟ್ಟು ಮಾತ್ರ ಇದೆ, ಸ್ವಲ್ಪ ಎಣ್ಣೆ ಮಾತ್ರ ಇದೆ. ನಾನು ಈ ಕಟ್ಟಿಗೆಯನ್ನು ಆರಿಸಿಕೊಂಡು ಹೋಗಿ ಅಡಿಗೆ ಮಾಡಿ ನಾನು ಮತ್ತು ನನ್ನ ಮಗನು ತಿನ್ನಬೇಕು, ತಿಂದ ಮೇಲೆ ಸಾಯಬೇಕೆ ಹೊರತು ಮತ್ತೆ ಯಾವ ದಾರಿ ಇಲ್ಲ, ನಮ್ಮ ಹತ್ತಿರ ಏನೂ ಇಲ್ಲ ಎಂಬುದಾಗಿ ಆಕೆ ಆ ಮನುಷ್ಯನಿಗೆ ಉತ್ತರ ಕೊಡ್ತಾಳೆ.
ಆಗ ಎಲಿಯ ಪ್ರವಾದಿ ಆಕೆಗೆ ಹೇಳುತ್ತಾರೆ, ಹೆದರಬೇಡಮ್ಮ, ನೀನು ಮೊದಲು ನೀನು ಹೇಳಿದಂತೆ ಮಾಡು. ಮೊದಲು ಆ ಹಿಟ್ಟಿನಿಂದ, ಆ ಎಣ್ಣೆಯಿಂದ ನನಗೋಸ್ಕರ ಒಂದು ಚಿಕ್ಕ ರೊಟ್ಟಿಯನ್ನ ಮಾಡಿ ತೆಗೆದುಕೊಂಡು ಬಾ, ಆಮೇಲೆ ನಿನಗಾಗಿ ಮತ್ತು ನಿನ್ನ ಮಗನಿಗಾಗಿ ಮಾಡಿಕೋ ಎಂಬುದಾಗಿ ಹೇಳುತ್ತಾನೆ. ಆ ಸ್ತ್ರೀ ದೇವರ ಮನುಷ್ಯನ ಮಾತನ್ನ ಕೇಳಿಸಿಕೊಳ್ಳುತ್ತಾಳೆ. ಆ ದೇವರ ಮನುಷ್ಯನು ಮತ್ತೆ ತಿರುಗಿ ಈ ರೀತಿ ಹೇಳ್ತಾನೆ, ಏನೆಂದರೆ ಇಸ್ರಾಯೇಲ್ ದೇವರಾದ ಯೆಹೋವನು ಇವತ್ತು ನಿನ್ನೊಟ್ಟಿಗೆ ಮಾತನಾಡ್ತಾ ಇದ್ದಾರೆ, ಇವತ್ತು ನಿನಗೆ ಈ ರೀತಿ ಹೇಳ್ತಾ ಇದ್ದಾರೆ, ಏನೆಂದರೆ ನಾನು ಈ ದೇಶಕ್ಕೆ ಮಳೆಯನ್ನ ಕಳುಹಿಸುವವರೆಗೆ ನಿನ್ನ ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ನಿನ್ನ ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂಬುದಾಗಿ. ಎಂಥ ಒಳ್ಳೆ ಮಾತು ಪ್ರಿಯರೇ. ಈ ಮಾತನ್ನ ಆ ಸ್ತ್ರೀ ನಂಬಿದಳು. ಮೊದಲು ಆ ದೇವರ ಮನುಷ್ಯನು ಹೇಳಿದ ಹಾಗೆಯೇ ಮಾಡುತ್ತಾಳೆ. ಆಕೆಯ ಹೃದಯದಲ್ಲಿ ಯಾವ ದುರಾಲೋಚನೆ ಬರಲಿಲ್ಲ. ನನ್ನ ಹತ್ತಿರ ಇರುವುದು ಇಷ್ಟು ಹಿಟ್ಟು ಮಾತ್ರ, ಮೊದಲು ನನಗಾಗಿ ನನ್ನ ಮಗನಿಗಾಗಿ ಮಾಡಿಕೊಳ್ಳುತ್ತೇನೆ ಎಂಬುದಾಗಿ ಆಕೆ ಆಲೋಚಿಸಿಲ್ಲ. ಆದರೆ ದೇವರ ಮನುಷ್ಯನಿಗಾಗಿ ರೊಟ್ಟಿಯನ್ನು ಮಾಡಿಕೊಂಡು ಬಂದಳು. ಆ ನಂತರದಲ್ಲಿ ತನಗಾಗಿಯೂ ತನ್ನ ಮಗನಿಗಾಗಿಯೂ ಮಾಡಿಕೊಂಡಳು. ಅಲ್ಲಿ ಅದ್ಭುತ ನಡೆಯಿತು ಪ್ರಿಯರೇ. ಮಳೆ ಬರುವವರೆಗೆ, ಬರಗಾಲ ತೀರುವವರೆಗೆ ಆಕೆಯ ಹತ್ತಿರ ಇರುವ ಹಿಟ್ಟು ಮುಗಿಯಲಿಲ್ಲ, ಎಣ್ಣೆ ಮುಗಿದು ಹೋಗಲಿಲ್ಲ ಪ್ರಿಯರೇ. ಹೌದು, ಇವತ್ತು ದೇವರು ನಿನಗೂ ಕೂಡ ಮಾತನಾಡ್ತಾ ಇದ್ದಾರೆ. ಮೊದಲು ನಿನ್ನ ಹತ್ತಿರ ಇರುವುದನ್ನ ದೇವರಿಗೆ ಕೊಡು, ಆಗ ನಿನ್ನ ಜೀವಿತದಲ್ಲಿ ಅದ್ಭುತ ನಡೆಯುತ್ತದೆ. ನೀನು ಇವತ್ತು ಅಂದುಕೊಳ್ಳುತ್ತಾ ಇರ್ಬೋದು, ನನಗೆ ಉದ್ಯೋಗ ಇಲ್ಲವಲ್ಲ, ನಾನು ಹೇಗೆ ಜೀವಿಸುವುದು ಎಂಬುದಾಗಿ. ಅಥವಾ ನೀನು ಅಂದುಕೊಳ್ಳುತ್ತಾ ಇರ್ಬೋದು, ನಾನು ಉದ್ಯೋಗ ಮಾಡುತ್ತಾ ಇದ್ದರೂ ಕೂಡ ನನಗೆ ಸಂಬಳ ಇಲ್ಲವಲ್ಲ, ನಾನು ಹೇಗೆ ಜೀವಿಸಲಿ ಎಂಬುದಾಗಿ. ಅಥವಾ ನೀನು ಅಂದುಕೊಳ್ಳುತ್ತಾ ಇರಬಹುದು, ನನಗೆ ಸಂಬಳ ಇದೆ ಆದರೆ ಕಡಿಮೆ ಇದೆ, ನಾನು ಹೇಗೆ ಜೀವಿಸಲಿ, ನನ್ನ ಕುಟುಂಬವನ್ನು ಹೇಗೆ ನಡೆಸಲಿ ಎಂಬುದಾಗಿ ನೀನು ಆಲೋಚಿಸುತ್ತಾ ಇರಬಹುದು. ಆದರೆ ದೇವರು ಇವತ್ತು ನಿನಗೆ ಹೇಳ್ತಾ ಇದ್ದಾರೆ, ನಿನ್ನ ಸಂಬಳವನ್ನ ಆಶೀರ್ವದಿಸುತ್ತೇನೆ ಎಂಬುದಾಗಿ. ನೀನು ದುಡಿದ ದ್ರಾಕ್ಷಾಫಲವನ್ನು ಅನ್ಯರು ಅನುಭವಿಸುವುದೇ ಇಲ್ಲ. ನೀನು ಕಷ್ಟಪಟ್ಟು ದುಡಿದದನ್ನ ನೀನೇ ಅನುಭವಿಸುವಂತೆ ದೇವರು ಮಾಡುತ್ತೇನೆ ಎನ್ನುವಂತಹ ಆಶ್ವಾಸನೆಯನ್ನ, ವಾಗ್ದಾನದ ವಾಕ್ಯವನ್ನ ದೇವರು ಇವತ್ತು ನಿನಗೆ ಕೊಡ್ತಾ ಇದ್ದಾರೆ. ನೀನು ಈ ಮಾತನ್ನು ನಂಬು, ಕರ್ತನಿಗೆ ಪ್ರಾರ್ಥನೆ ಮಾಡು. ಕರ್ತನ ಮಾತನ್ನು ನಂಬುವುದಾದ್ರೆ ಖಂಡಿತವಾಗಿಯೂ ನಿನ್ನ ಜೀವಿತದಲ್ಲಿ ದೇವರು ಅದ್ಭುತವನ್ನು ಮಾಡುತ್ತಾರೆ. ಮೊದಲು ನಿನಗಿರುವುದನ್ನ ಕರ್ತನಿಗೆ ಒಪ್ಪಿಸಿಕೊಡು. ಕರ್ತನ ಹತ್ತಿರ ನೀನು ನಂಬಿಗಸ್ತನಾಗಿ ನಡೆದುಕೋ. ನಿನ್ನ ಉದ್ಯೋಗದಲ್ಲಿ ನೀನು ನಂಬಿಗಸ್ತಿಕೆಯಿಂದ ಕೆಲಸವನ್ನು ಮಾಡು. ಆಗ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ಪಶ್ಚಾತ್ತಾಪದ ಹೃದಯದಿಂದ ಕ್ರಿಸ್ತನ ಕಡೆಗೆ ತಿರುಗಿಕೊಂಡು ನೀನು ಮಾಡಿರುವ ತಪ್ಪು ದೋಷಗಳೆಲ್ಲವನ್ನ ಕರ್ತನ ಮುಂದೆ ಒಪ್ಪಿಕೊಂಡು ಅವುಗಳನ್ನು ಬಿಟ್ಟು ಬಿಡು. ಇನ್ನು ಮುಂದೆ ದೇವರು ನಿನ್ನನ್ನು ಆಶೀರ್ವದಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಕೋಟ್ಯಾನುಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ದೇವ. ಇವತ್ತಿನ ದಿವಸದಲ್ಲಿ ನೀವು ಕೊಟ್ಟಿರುವ ವಾಕ್ಯಕ್ಕಾಗಿ ವಂದಿಸ್ತೇನೆ ಸ್ವಾಮಿ. ಚಾರೆಪ್ತದ ಸ್ತ್ರೀಯ ಜೀವಿತದಲ್ಲಿ ನೀವು ಅದ್ಭುತ ಕಾರ್ಯವನ್ನು ಮಾಡಿದ್ದೀರಿ ಕರ್ತನೆ. ಆಕೆಗೆ ಯಾವ ಕೊರತೆ ಇಲ್ಲದಂತೆ ಆಶೀರ್ವದಿಸಿದ್ದೀರಿ ಸ್ವಾಮಿ. ನಿಮಗೆ ಸ್ತೋತ್ರಪ್ಪ. ಬರಗಾಲದಲ್ಲಿ ಜೊತೆಗಾರನಾಗಿದ್ದುಕೊಂಡು ಆಕೆ ಹಿಟ್ಟು ತೀರದಂತೆ, ಎಣ್ಣೆ ಮುಗಿಯದಂತೆ ಕಾಪಾಡಿ ನಡೆಸಿದ್ದೀರಿ. ಅವರೆಲ್ಲರನ್ನ ಉಣಬಡಿಸಿದ್ದೀರಿ ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡು ಸ್ವಾಮಿ. ನಮ್ಮೆಲ್ಲರ ಜೀವಿತದಲ್ಲಿಯೂ ಕೂಡ ಅದ್ಭುತ ಕಾರ್ಯಗಳನ್ನು ಮಾಡು ಸ್ವಾಮಿ. ಇವರು ಕಷ್ಟಪಟ್ಟು ದುಡಿಯುತ್ತಾ ಇರುವುದನ್ನ ಇವರೇ ಅನುಭವಿಸಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನೆ. ಇವರ ಸ್ಯಾಲರಿಯನ್ನ ಮಲ್ಟಿಪ್ಲೈ ಮಾಡು ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ಕರ್ತನೆ. ಇವರನ್ನು, ಇವರ ಉದ್ಯೋಗವನ್ನು ಆಶೀರ್ವಾದ ಮಾಡು ಕರ್ತನೆ. ಕುಟುಂಬ ಮಕ್ಕಳನ್ನು ಆಶೀರ್ವಾದ ಮಾಡು, ಆರೋಗ್ಯವನ್ನು ದಯಪಾಲಿಸು. ಎಲ್ಲ ಘನ ಮಾನ ಮಹಿಮೆ ನಿಮಗೆ ಮಾತ್ರ ಸಲ್ಲಿಸುತ್ತಾ ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೆನ್.